ಎಸ್ ಸ್ನೇಹಿತರೆ, ಖಂಡಿತವಾಗಿಯೂ ಪ್ರತಾಪ್ ಮತ್ತು ನಮ್ರತಾ ಅವರ ಇವತ್ತಿನ ಆಟದ ಬಗ್ಗೆ ಖಂಡಿತವಾಗಿಯೂ ತಿಳಿಸ್ತೀನಿ. ಅದಕ್ಕಿಂತ ಮೊದಲು ನೀವು ನೋಡಿರ್ತೀರ ಸ್ವಾಮಿ, ಅದೇನು ಅಂತ ಅಂದರೆ ನಮ್ಮ ವಿನಯ್ ಅವರು ಇನ್ನೂ ಅಗ್ರೆಸಿವ್ ಆಗಿ ಆಡಲ್ಲ ಆಟನ ಅಂತ ಒಪ್ಕೊಬಿಡ್ತಾರೆ. ಪಕ್ಕದಲ್ಲಿದ್ದಂಥ namrata gowda ಅವರು, ನೀವು ಅಗ್ರೆಸಿವ್ ಆಗಿ ಆಡಲ್ವಾ, ಇನ್ಮೇಲೆ ನಾನು ಆಡ್ತೀನಿ ಅಗ್ರೆಸಿವ್ ಆಗಿ ಅಂತ ಮಿರರ್ಗೂ ಕೂಡ ಕೈ ತೋರಿಸ್ಕೊಂಡು ಜೋರಾಗಿ ಕೂಗಾಡ್ತಾಳೆ ಸ್ವಾಮಿ ನಮ್ರತಾ. ಎಸ್, ಅದ್ರ ಪಕ್ಕದಲ್ಲಿದ್ದಂಥ ತನಿಷಾ ಅವ್ರು ಹೇಳ್ತಾರೆ, ನೀನು ಅಗ್ರೆಸಿವ್ ಆಗಿ ಆಡಲ್ಲ ಅಂತ ಅವನೇನು ಹೇಳಿಲ್ಲ, ನೀನು ಆಡಿದ್ಯಾ, ನಾನು ಆಡಿದ್ದೀನಿ, ವಿನಯ್ ಕೂಡ ಆಡಿದಾನೆ ಇದಕ್ಕಿಂತ ಮೊದಲು ಅಂತ ಆ್ಯಕ್ಚುಲಿ ಅವಳು ತಿಳಿಸ್ತಾಳೆ. ಎಸ್, ಇದಾದ ನಂತರ ಇದೇ ಮ್ಯಾಟ್ರನ್ನು ನಮ್ಮ ತುಕಾಲಿ ಮತ್ತು ವರ್ತೂರವರು ಕೂತ್ಕೊಂಡು ಮಾತಾಡೋದನ್ನು ಕೂಡ ನೀವು ನೋಡಿದ್ದೀರಾ ಸ್ವಾಮಿ. ಎಸ್, ನಮ್ಮ ತುಕಾಲಿ ಅವರು ಹೇಳ್ತಾರೆ ವರ್ತೂರವ್ರಿಗೆ, ಓಹೋ ಇನ್ನೂ ನಾವು ಅಗ್ರೆಸಿವ್ ಆಗಿ ಆಡಲ್ಲ ಅಂತ ಬಿಲ್ಡಪ್ ಕೊಡ್ತಾ ಇದ್ದಾರೆ, ಇನ್ನು ನಮ್ಮ ಮನೆ ನಮ್ಮ ಸಂಸಾರ ಆನಂದ ಸಾಗರ, ಜೇನಿನ ಗೂಡು ನಾವೆಲ್ಲ ಅನ್ನೋ ಸಾಂಗು ಕೂಡ ನಮ್ಮ ತುಕಾಲಿ ಅವರು ಆಡಿ ಅವರನ್ನು ಎಸ್ ಒಂಥರ ಅವ್ರದ್ದೇ ಆದ ರೀತಿಲಿ ಖಂಡಿಸ್ತಾ ಹೊರಡ್ತಾರೆ. ಎಸ್, ಇದನ್ನೆಲ್ಲವನ್ನು ಕೂಡ ನೋಡಿದ ನೀವು ಎಸ್ ಇವತ್ತು ಆ್ಯಕ್ಚುಲಿ ಮನೆಗೆ ಬೇಕಾಗಿರ್ತಕ್ಕಂಥ ದಿನಸಿಗಳಿಗೋಸ್ಕರ ಒಂದು ಟಾಸ್ಕನ್ನು ಕೊಡ್ತಾರೆ ಬಿಗ್ ಬಾಸ್ ಅವರು. ನೀವು ನೋಡಿರ್ತೀರ, ಅದೇ ಈ ರೀತಿ ಆ ಕಡೆ ಈ ಕಡೆ ಕೋಲು ಹಿಡ್ಕೊಂಡು ಮಧ್ಯದಲ್ಲಿ ಚೆಂಡು ಇಟ್ಬಿಟ್ಟು ಅದನ್ನು ತಗೊಂಡೋಗಿ ಲಾಸ್ಟಲ್ಲಿ ಒಂದು ಇದು ಕೊಟ್ಟಿರ್ತಾರೆ, ಅದಕ್ಕೆ ತಗೊಂಡೋಗಿ ಹಾಕ್ತಕ್ಕಂಥದ್ದು. ಆ ಬಾಲನ್ನು ಯಾರು ಹಾಕ್ತಾರೆ, ಆ ಬಾಲ್ ಹಾಕಿದ ಮೇಲೆ ಒಂದೊಂದು ಬಕೆಟು ದಿನಸಿ ಒಂದೊಂದು ಬಾಲಿಗೆ ಬರುತ್ತೆ ಅಂತ ಒಂದು ಟಾಸ್ಕನ್ನು ಕೊಟ್ಟಿರ್ತಾರೆ, ನೀವು ನೋಡಿರ್ತೀರ. ಎಸ್, ಅದೇ ರೀತಿ ಫಸ್ಟು ಹೋಗ್ತಕ್ಕಂಥದ್ದು ಎರಡು ಜೋಡಿ ನಿಮಗೆಲ್ಲರೂ ನೋಡಿರ್ತೀರ, ವಿನಯ್ ಅವರು ಮತ್ತು ಇನ್ನೊಬ್ಬರು ನಮ್ಮ ಮೈಕಲ್ ಅವರು. ಇಬ್ಬರು ಕೂಡ ಈ ರೀತಿ ಕೋಲಲ್ಲಿ ಆ ಕಡೆ ಈ ಕಡೆ ಇಟ್ಕೊಂಡು ಮಧ್ಯದಲ್ಲಿ ಚೆಂಡು ಇಟ್ಕೊಂಡು ತಗೊಂಡೋಗಿ ಫಸ್ಟ್ ಹಾಕ್ತಾರೆ, ಬೀಳಲ್ಲ. ಮತ್ತೆ ಅದನ್ನೇ ಬಾಲ್ ಎತ್ಕೊಂಡು ಇನ್ನೊಂದು ಸಾರಿ ತಗೊಂಡೋಗಿ ಹಾಕ್ತಾರೆ, ಬೀಳುತ್ತೆ. ಆನಂತರ ಬರ್ತಕ್ಕಂಥ ಜೋಡಿ ಕಾರ್ತಿಕ್ ಮತ್ತು ನಮ್ಮ ತುಕಾಲಿ ಅವರು. ಎಸ್, ಇಬ್ಬರು ಕೂಡ ಬ್ಯಾಲೆನ್ಸ್ ಮಾಡ್ಕೊಂಡೋಗಿ ಹಾಕ್ತಾರೆ, ನೀವು ನೋಡಿರ್ತೀರ. ಎಸ್, ಇದಾದ ನಂತರ ಬರ್ತಕ್ಕಂಥದ್ದೇ ನಮ್ಮ namrata gowda ಮತ್ತು ಪ್ರತಾಪ್ ಅವರು. ಎಸ್, ನಾನೇನು ಅಂದ್ಕೊಂಡೆ ಅಂದರೆ ನಮ್ಮ namrata gowda ಸಿಕ್ಕಾಪಟ್ಟೆ ಅರ್ಚಾಡ್ತಾರೆ, ಕಿರ್ಚಾಡ್ತಾರೆ, ನಮ್ಮ ಪ್ರತಾಪ್ ಅವ್ರು ಕಂಡ್ರೆ ಆಗಲ್ಲ, ಮೆಂಟಲಿ ಇಬ್ಬರು ಕೂಡ ಕನೆಕ್ಷನ್ ಇರಲ್ಲ, ಗ್ಯಾರಂಟಿ ಇದರಲ್ಲಿ ಬಾಲ್ ಕೆಳಗಡೆ ಬೀಳಿಸ್ಬಿಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ತುಂಬ ಜನ ಹೊರಗಡೆನೂ ಕೂಡ ಅಂದ್ಕೊಂಡಿದ್ರು ಸ್ವಾಮಿ. ಎಸ್, ಆದರೆ ಅದಾಗಲ್ಲ. ಹೆಂಗೆ ಅಂದರೆ ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ತಗೊಂಡೋಗಿ ಆ ಬಾಲನ್ನು ಅಲ್ಲಿಗೆ ಹಾಕ್ತಾರೆ, ನೀವು ನೋಡಿರ್ತೀರ. ಅಂದರೆ ಇಲ್ಲಿ ನಾವು ಹೇಳ್ತಕ್ಕಂಥದ್ದು ಊಟ ಮಾಡೋಕ್ಕೋಸ್ಕರ, ಬದುಕೋಕ್ಕೋಸ್ಕರ ಯಾವ ರೀತಿ ಬೇಕಾದ್ರೂ ಸರಿ ಹೋಗ್ಬಿಡ್ತಾರೆ, ಮೆಂಟಲಿ ಸರಿ ಹೋಗ್ಬಿಡ್ತಾರೆ ಅನ್ನೋದನ್ನು ಇದರಿಂದ ನಾವು ತಿಳ್ಕೊಬೋದು ಅನ್ಕೋತೇನೆ. ಎಸ್, ಟೋಟಲಿ ಇದ್ರ ಬಗ್ಗೆ ನಿಮ್ಗೆ ಅನ್ನಿಸ್ತಾ ಇದೆ ಕಮೆಂಟ್ ಮಾಡಿ.